ಬಹುಕಾಲದ ಹಿಂದೆ ದೇವತೆಗಳು ಸ್ವರ್ಗದಲ್ಲಿ ನೆಲೆಸಿದ ಸಮಯದಲ್ಲಿ ಕೈಲಾಸ ಪರ್ವತದ ಮೇಲಿನ ಭವ್ಯವಾದ ಮಂದಿರದಲ್ಲಿ ಶಿವ ಮತ್ತು ಪಾರ್ವತಿ ದೇವಿ ವಾಸಿಸ್ತಾ ಇದ್ರು. ಒಂದು ದಿನ ಪಾರ್ವತಿ ದೇವಿ ಸ್ನಾನಕ್ಕೆ ಹೊರಟಂತಹ ಸಂದರ್ಭದಲ್ಲಿ ದೇವಿಗೊಂದು ಆತಂಕ ವ್ಯಕ್ತವಾಗಿತ್ತು. ಅವಳ ಸ್ವಂತ ಸ್ನಾನಕ್ಕೆ ಯಾರೂ ಕೂಡ ಅಕಾಲದಲ್ಲಿ ಪ್ರವೇಶಿಸಬಾರದು ಎಂಬುದು ಅವಳ ಆತಂಕವಾಗಿತ್ತು. ಅದಕ್ಕಾಗಿ ಆಕೆ ಗಂಗಾ ನದಿಯ ಜಲದಿಂದ ಮಣ್ಣು ಸೇರಿಸಿ ಅದರಿಂದ ಒಂದು ಪುಟ್ಟ ಬಾಲಕನನ್ನು ತಯಾರಿಸಿದಳು. ಅವನಿಗೆ ಪ್ರಾಣವನ್ನು ತುಂಬಿದಳು. ಆ ಬಾಲಕನು ಪಾರ್ವತಿಯ ಮಗನಾಗಿ ಪವಿತ್ರ ದರ್ಶನ ಹೊಂದಿದನು. ಆಕೆ ಅವನನ್ನು ಗಣೇಶ ಎಂದು ನಾಮಕರಣ ಮಾಡಿದಳು. ಗಣೇಶನು ಬುದ್ಧಿವಂತ, ಧೈರ್ಯಶಾಲಿ ಮತ್ತು ಅತ್ಯಂತ ಶಿಸ್ತುಬದ್ಧವನಾಗಿದ್ದನು. ತಾಯಿಯ ಮಾತುಗಳನ್ನು ಯಾವತ್ತೂ ಮೀರಿ ಬೆಳೆದವನಲ್ಲ. ಹೀಗಿರುವಾಗ ಪಾರ್ವತಿ ದೇವಿ ಸ್ನಾನಕ್ಕೆ ಹೊರಡುತ್ತಾರೆ. ಈ ಸಮಯದಲ್ಲಿ ಗಣೇಶನಿಗೆ ದ್ವಾರದ ಕಾವಲುಗಾರನಾಗಿ ನಿಲ್ಲು ಎಂದು ಆಜ್ಞೆಯನ್ನು ಮಾಡುತ್ತಾರೆ. ಗಣೇಶನು ತನ್ನ ಆಜ್ಞೆಯನ್ನು ಪ್ರಾಮಾಣಿಕವಾಗಿ ಪಾಲಿಸುತ್ತಿರುವಾಗ ಅದೇ ಸಮಯದಲ್ಲಿ ಶಿವನು ಕೈಲಾಸಕ್ಕೆ ಬರುತ್ತಾರೆ. ಆದರೆ ಗಣೇಶನು ಅವರು ಯಾರು ಅನ್ನುವುದನ್ನು ತಿಳಿಯದೆ ತಾಯಿಯ ಆದೇಶದಂತೆ ಯಾರೇ ಆಗಲಿ ಒಳಗೆ ಬಿಡುವುದಿಲ್ಲ ಎಂಬ ದೃಢ ಸಂಕಲ್ಪದಲ್ಲಿ ನಿಲ್ಲುತ್ತಾನೆ. ಗಣೇಶನು ಧೈರ್ಯದಿಂದ ಮಾಡಿದ ಪ್ರತಿರೋಧ ಶಿವನಿಗೆ ಅಸಹನೀಯವಾದ ಕೋಪವನ್ನು ತರಿಸುತ್ತದೆ. ಆಗ ಕೋಪದಿಂದ ತ್ರಿಶೂಲವನ್ನು ಎತ್ತಿ ಗಣೇಶನ ತಲೆಯನ್ನು ಶಿವ ಕತ್ತರಿಸುತ್ತಾರೆ. ಈ ವಿಷಯವನ್ನು ತಿಳಿದು ಹೊರಬಂದ ಪಾರ್ವತಿ ದೇವಿ ತನ್ನ ಮಗವನ್ನು ನೋಡಿದಾಗ ಆಕೆಯ ಮನಸ್ಸು ತೀವ್ರವಾಗಿ ದುಃಖದಲ್ಲಿ ಶಿವನಲ್ಲಿ ಕೋಪಗೊಳ್ಳುತ್ತಾಳೆ. ಆಕೆಯು ಈ ಕೋಪದಿಂದ ಜಗತ್ತೆಲ್ಲ ಕಂಪಿಸಲಾರಂಭಿಸುತ್ತದೆ. ಶಿವನು ಕೂಡ ದುಃಖದಿಂದ ತಾವೂ ನೋವನ್ನು ಅನುಭವಿಸಿದರು. ತಕ್ಷಣದಂತೆ ತನ್ನ ಭಟರಿಗೆ ಆದೇಶವನ್ನು ನೀಡಿ, ಯಾರು ಮೊದಲಾಗಿ ಉತ್ತರ ದಿಕ್ಕಿಗೆ ತಲೆ ಹಾಕಿ ಮಲಗಿರುತ್ತಾರೋ ಅವರ ತಲೆಯನ್ನು ತಂದುಕೊಡಿ ಎಂದು ಆಜ್ಞಾಪಿಸುತ್ತಾನೆ. ಅವರು ಹೋಗುವಾಗ ಒಂದು ಆನೆಯನ್ನು ಕಂಡರು. ಆ ಆನೆಯು ಉತ್ತರ ದಿಕ್ಕಿಗೆ ಕಡೆಗೆ ತಲೆ ಹಾಕಿ ಮಲಗಿರುವುದನ್ನು ಗಮನಿಸಿ ಆ ಆನೆಯ ತಲೆಯನ್ನು ತಂದು ಗಣೇಶನ ದೇಹಕ್ಕೆ ಜೋಡಿಸಿದರು. ಪವಿತ್ರ ವಿದ್ಯುತ್ ಹೊಳೆಯುವಂತೆ ಆ ಬಾಲಕ ಪುನಃ ಜೀವಂತವಾದನು. ಪುನರ್ಜನ್ಮದ ನಂತರ ಇಂದಿನಿಂದ ಪ್ರಪಂಚದ ಎಲ್ಲ ಶುಭ ಕಾರ್ಯಗಳು ಈ ಮಗನ ಪೂಜೆಯೊಂದಿಗೆ ಆರಂಭವಾಗಬೇಕು. ಇವನು ವಿಘ್ನಗಳನ್ನು ನಾಶ ಮಾಡುವ ದೇವತೆ ಗಣಪತಿ, ವಿಘ್ನ ವಿನಾಶಕ ಎಂದು ಘೋಷಿಸಿದರು. ಇಂದ ಗಣೇಶನು ಪ್ರಥಮ ಪೂಜ್ಯ, ಬುದ್ಧಿಯ ದಾತ, ವಿಘ್ನೇಶ್ವರ ಎಂಬ ಹೆಸರನ್ನು ಪಡೆದರು. ಗಣೇಶನ ದೊಡ್ಡ ಕಿವಿಯು ಕೇಳುವ ಶಕ್ತಿಯ ಸಂಕೇತವಾಗಿಯೂ, ದೊಡ್ಡ ಹೊಟ್ಟೆಯು ಎಲ್ಲರನ್ನೂ ಸಮರ್ಪಕವಾಗಿ ಹೊಂದಿಕೊಳ್ಳುವ ಸಂಕೇತವಾಗಿಯೂ, ಒಂದು ದಂತ ತ್ಯಾಗದ ಸಂಕೇತವಾಗಿಯೂ ಹಾಗೂ ಅವನ ವಾಹನ ಚಿಕ್ಕ ಇಲಿ, ಅದು ನಮಗೆ ಚಿಕ್ಕದಾದರೂ ಕೂಡ ಶಕ್ತಿಶಾಲಿ ಎಂಬುದನ್ನು ಮಾಡಿಸುತ್ತದೆ. ಇಂದಿನ ದಿನಗಳಲ್ಲಿಯೂ ಕೂಡ ನಾವೆಲ್ಲ ಗಣಪತಿ ದೇವರನ್ನು ಪೂಜಿಸ್ತೇವೆ. ಮನೆಗೆ ಹೊಸದನ್ನು ತರುವಾಗ, ಹೊಸ ವ್ಯವಹಾರವನ್ನು ಪ್ರಾರಂಭಿಸುವಾಗ, ಶುಭ ಕಾರ್ಯಕ್ಕೂ ಮೊದಲು ಮೊದಲನೆಯದಾಗಿ ಶ್ರೀ ಗಣೇಶಾಯ ನಮಃ ಎಂದು ಪ್ರಾರ್ಥಿಸುತ್ತೇವೆ.